ಹಾಂ ಸರ್, ನಮಸ್ಕಾರ ರೀ. ನಮಸ್ತೆ.
ನಮಸ್ತೆ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ಮನೆಯವ್ರಿಗೆ ಕರ್ಕೊಂಬಂದಿದ್ರಿ ಅಲ್ವಾ?
ಹಾಂ ಸರ್, ಕರ್ಕೊಂಡು.
ಏನು ತೊಂದರೆ ಇತ್ತು ಅವರಿಗೆ?
ಹೇರ್ ಫಾಲ್ ಆಗಿತ್ತು ಸರ್.
ಅಂದರೆ ತಲೆ ಕೂದಲು ಬೀಳ್ತಾ ಇತ್ತು?
ಹಾಂ, ಉದುರ್ತಾ ಇತ್ತು ಸರ್.
ಉದುರ್ತಾ ಇತ್ತು. ಡ್ಯಾಂಡ್ರಫ್ ಏನಾರ ಇತ್ತಾ?
ಲೈಟ್ ಡ್ಯಾಂಡ್ರಫ್.
ಲೈಟಾಗಿ ಡ್ಯಾಂಡ್ರಫ್ ಇತ್ತು. ಅದು ಭಾಳ ವರ್ಷಗಳಿಂದ ಇತ್ತ ಪ್ರಾಬ್ಲಮ್ಮು?
ಇಲ್ಲ ಸರ್, ಸ್ವಲ್ಪ ರೀಸೆಂಟ್ ಆಗಿ ಒಂದು 6 ತಿಂಗಳು ವರ್ಷದಿಂದ ಇತ್ತು ಸರ್.
ವರ್ಷದಿಂದ ಕೂದಲು ಬೀಳೋದು ಜಾಸ್ತಿ ಆಗಿತ್ತು.
ಜಾಸ್ತಿ ಆಗಿದೆ ಸರ್.
ಹಾಗಾಗಿ ನಮ್ಮಲ್ಲಿ ಬಂದಿದ್ರಿ.
ಹಾಂ ಸರ್.
ಒಂದು ತಿಂಗಳ ಹಿಂದ್ಗಡೆ.
ಬಂದಿದೆ ಸರ್.
ನಾವು ಕೆಲವು ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ವಿ ಅಲ್ವಾ?
ಕೊಟ್ಟಿದ್ದೀವಿ ಸರ್.
ಈಗ ಹೇಗಿದ್ದಾರೆ ಸರ್?
ಒಂದು ತಿಂಗಳಿಗೆ ಆಲ್ಮೋಸ್ಟ್ ಸ್ಟಾಪ್ ಆಗಿದೆ ಸರ್.
ಸ್ಟಾಪ್.
90%.
ಕೂದಲು ಬೀಳೋದು ಬಿದ್ದು ನಿಂತಿದೆಯಲ್ಲ?
ನಿಂತಿದೆ ಸರ್, 90% ನಿಂತಿದೆ.
90% ಸ್ಟಾಪ್ ಆಗಿದೆ ಹೇರ್ ಫಾಲ್, ಹೌದಲ್ಲ?
ಹಾಂ ಸರ್.
ಆಮೇಲೆ ನಮ್ಮ ಮೆಡಿಸಿನ್ ಏನಾರ ಸೈಡ್ ಎಫೆಕ್ಟು?
ಸೈಡ್ ಎಫೆಕ್ಟ್ಸ್ ಏನಿಲ್ಲ ಸರ್, ಇನ್ನೂ ಉಪಯೋಗ ಆಗಿದೆ, ಚೆನ್ನಾಗಿದೆ.
ಹೌದಲ್ಲ?
ಹಾಂ ಸರ್.
ಆಮೇಲೆ ಅನುಕೂಲ ಆಗಿದೆಯಲ್ಲ?
ಅನುಕೂಲ ಆಗಿದೆ ಸರ್.
ಓಕೆ.
ಖುಷಿಯಾಗಿದೆ ಸರ್.
ಖುಷಿಯಾಗಿದೆ. ಆಮೇಲೆ ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿ ಅಂತ ಹೇಳ್ತಿದ್ದಾರೆ.
ಏನಿಲ್ಲ ಸರ್, ಅವ್ರು ನೋಡಿ ಮತ್ತೆ ರಿಸಲ್ಟ್ ಸಿಕ್ಕೊಂಡು ನಾವು ಬಂದಿದ್ದೀವಿ ಈಗ.
ಓಕೆ, ಹಂಗಾಗಿ ಮನೆಯವರಿಗೆ ಹೇರ್ ಫಾಲ್ ನಿಲ್ತು ಅಂತಂದು ನೀವು ತೋರ್ಸ್ಕೊಂಡ್ ಬಂದಿದ್ದೀರಿ.
ನಮಗೆ ಬಂದಿದೆ.
ನೀವು ಬಂದಿದ್ದು ಸ್ವಲ್ಪ ಬಿಳಿ ಕೂದಲು ಚಿಕ್ಕ ವಯಸ್ಸಿಗೆ ಆಗ್ತಾ ಇದೆ, prematured greying of hairs ಅಲ್ವಾ?
ಹಾಂ ಸರ್.
ಅದನ್ನ ತೋರಿಸ್ಲಿಕ್ಕೆ ಬಂದಿದ್ದೀರಿ, ಕರೆಕ್ಟ್ ಅಲ್ಲ?
ಹಾಂ ಸರ್.
ಓಕೆ, ಒಳ್ಳೇದಾಗಲಿ ಸರ್. Thank you.
Thanks.